ಸರ್ ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ.
ಸೂಪರ್ ಆಗಿದ್ದೀರಾ?
ರಿಲೀಸ್ ಟೈಮ್ ಹತ್ರ ಬಂತು ಅಂದ್ರೆ ಜೋಶ್ ಜೋಶ್ ಬರುತ್ತೆ.
ಟೆನ್ಷನ್ ಜೋಶ್ ಬಂದಿದ್ಯಾ? ಒಳಗಡೆ ಟೆನ್ಷನ್ ಎಷ್ಟಿದೆ?
ಟೆನ್ಷನ್ ಏನಿಲ್ಲ, ಜೋಶ್ ಅಲ್ಲಿದ್ದೀನಿ, ಜೋಶ್ ಅಲ್ಲಿದ್ದೀನಿ.
ಜೋಶ್ ಆಗಿದ್ದೀರಾ? ನನ್ನ ಫಸ್ಟ್ ಪ್ರಶ್ನೆ, ಸೆಟ್ಗೆ ಶರಣ್ ಅವ್ರನ್ನ ಕರ್ಸಿದ್ರಿ, chikkanna ಅವ್ರು ಕಂಪ್ಲೇಂಟ್ ಮಾಡಿದ್ದಾರೆ.
ಹೌದು. ಏನ್ ಕಂಪ್ಲೇಂಟು?
ಏನಂದ್ರೆ ಹೀರೋಯಿನ್ chikkanna ಅವ್ರನ್ನೇ ಜಾಸ್ತಿ ಮಾತಾಡ್ಸಿಲ್ಲ, ಶರಣ್ ಅವ್ರ ಜೊತೆ ಫುಲ್ ಮಿಂಗಲ್ ಆಗಿದ್ರಂತೆ.
ಹೌದಾ?
ಹಾ
ಯಾಕಂದ್ರೆ ಅಧ್ಯಕ್ಷ ಅಲ್ವಾ, ಎಷ್ಟೇ ಆದ್ರೂ ಉಪಾಧ್ಯಕ್ಷಗಿನ್ನ ದೊಡ್ಡ ಅಧ್ಯಕ್ಷ. ಸೊ ಅಧ್ಯಕ್ಷನ ಫಸ್ಟ್ ಟ್ರೀಟ್ ಮಾಡ್ಬೇಕು, ಅದಾದ ನಂತರ upadhyaksha.
ಓಕೆ. ಆಮೇಲೆ ಉಪಾಧ್ಯಕ್ಷರ ಅವ್ರನ್ನ ಟ್ರೀಟ್ ಮಾಡ್ಬೇಕು ತಾನೆ? ಅವ್ರು ಮಾತಾಡ್ಸಿಲ್ವಂತಲ್ಲ, ಇವಾಗ ಮಾತಾಡ್ಸಿದಾರೆ, ಅವಾಗ ಮಾತಾಡ್ಸಿಲ್ವಂತಲ್ಲ ಜಾಸ್ತಿ.
ಈಗ ಎಲ್ಲಿ ಅದೇನ್ ಮಾಡ್ಕ ಈಗ ನಮ್ಮ ಮನೆಗೆ ಯಾರು ಗೆಸ್ಟ್ ಬಂದ್ರೆ ನನ್ನ ಹೆಂಡ್ತಿ ನನ್ನ ಮಾತಾಡ್ಸಲ್ಲ.
ಗಮನಿಸ್ಲೇ ಇಲ್ವಾ?
ಆದ್ರೆ ಜೀವನ ಪೂರ್ತಿ ಬದುಕ್ಬೇಕಲ್ಲ ನಮ್ ಜೊತೆ ಗೆಸ್ಟ್, ಅತಿಥಿ ಸತ್ಕಾರ. ಯಾಕಂದ್ರೆ ಅವ್ರು ಗೆಸ್ಟ್ ಅಪಿಯರೆನ್ಸ್ ಶರಣ್ ಅವ್ರ ಈ ಸಿನಿಮಾಲಿ ಗೆಸ್ಟ್ ಅಪಿಯರೆನ್ಸ್ ಅಂದ್ಮೇಲೆ ಅವ್ರು ನಮ್ ಗೆಸ್ಟ್, ಗೆಸ್ಟ್ ಬಂದ್ಮೇಲೆ ಹೌದು ಗೆಸ್ಟ್ಗೆ ಜಾಸ್ತಿ ಫಸ್ಟ್ ಪ್ರಿಫರೆನ್ಸ್ ಯಾವತ್ತು, ಅತಿಥಿ ಸತ್ಕಾರ ನಮ್ದು.
ಅದಕ್ಕೆ ಗೆಸ್ಟ್ chikkanna ಅವರು ಅದನ್ನ ಹೇಳ್ಕೊಂಡು ಹೆಂಗೆ ನೋ ಮಾಡ್ಕೊಂತ ಇದ್ರು ಗೊತ್ತಾ ಸರ್?
ಅವ್ರು ಒಂದಿನ ಬಿಟ್ಟಿರಲ್ಲ ಅಂದ್ರೆ ಹಿಂಗೆ ಬಿಟ್ಕೊಡ್ಬೇಕು ತಾನೆ ಸ್ವಲ್ಪ. ನೀವು ನೋಡಿ, ಇದು ನೀವು ಬಂದ್ರೆ ನಮ್ಗೆ ನಮಗೆ ಸಿನಿಮಾ ರಿಲೀಸ್ ಆಗ್ತಿರೋ ಟೆನ್ಷನ್ ಅಲ್ಲ, ನೀವು ಕ್ವಶನ್ ಕೇಳಕ್ ಶುರು ಮಾಡ್ರೆ ಟೆನ್ಷನ್ ಜಾಸ್ತಿ ನನ್ಗೆ. ಯಾಕಂದ್ರೆ ಎಲ್ರದೇ ಬೇರೆ ತರ ಕ್ವಶನ್ ಆದ್ರೆ ನಿಮ್ದೇ ಬೇರೆ ತರ ಕ್ವಶನ್ಸ್ ಇರುತ್ತೆ.
ಇಲ್ಲ ಸರ್, ಹಂಗೇನಿಲ್ಲ, ನಾರ್ಮಲ್ ಆಗಿ ಕೇಳ್ತೀವಿ. chikkanna ಅವ್ರು ಏನ್ ಹೇಳಿದ್ರು ಅದನ್ನ ಕೇಳ್ತಾ ಇದೀವಿ ಅಷ್ಟೇ. ಅವ್ರದ್ದೇ ತುಂಬಾ complaints ಇದಾವೆ ಇವತ್ತು Actually.
Okay, fine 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 fine.
And ಇದ್ರಲ್ಲಿ ಧರ್ಮಣ್ಣ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಕೇಳ್ಬೇಕು ಅಂತ ಅನ್ಕೊಂಡೆ ಸರ್.
ಹ್ಮ್,
ಅವರು ಸದಸ್ಯ ಅಂತೆ, ನೆಕ್ಸ್ಟ್ ಸದಸ್ಯನ ಸಿನಿಮಾ ಬರ್ತಾ ಇದೆಯಂತೆ, ಅದಕ್ಕೆ ನೀವೇ ಡೈರೆಕ್ಟರ್ ಅಂತೆ.
ಹೌದು. ಹೌದಾ? ಈ ನ್ಯೂಸ್ ಗೊತ್ತಿಲ್ಲ. ಆ ತರ ಆದ್ರೆ ಖಂಡಿತ ಮಾಡ್ತೀನಿ.
ಒಂಚೂರು ಹಾಕಿದ್ರೆ ಹೇಳಿ.
ಅದೇ ಆ ನ್ಯೂಸ್ ನನಗೆ ಗೊತ್ತಿಲ್ಲ ಆಕ್ಚುಲಿ. ಆ ನ್ಯೂಸ್ ಬಂದ್ರು ಏನು ಆಶ್ಚರ್ಯ ಪಡ್ಬೇಕಾದಿಲ್ಲ. ಧರ್ಮಣ್ಣಂಗೂ ಸಿನಿಮಾ ಮಾಡೋದೆ, ಕೆಲಸ ಮಾಡೋದೆ, ಡೈರೆಕ್ಷನ್ ಧರ್ಮಣ್ಣಂಗೂ ಮಾಡೋದೆ.
ಅವ್ರು ಇವಾಗ ನನ್ನ ಚಾನಲ್ ಅಲ್ಲಿ ರಿವೀಲ್ ಮಾಡಿದ್ರು.
ಹ್ಮ್,
So Anil sir next cinema ಸದಸ್ಯ, ಅದಕ್ಕೆ ನಾನೇ ಹೀರೋ. ಯಾಕಂದ್ರೆ upadhyaksha ಮತ್ತೆ ಮಾಡಕ್ಕಾಗಲ್ಲ ಅವ್ರು ಸದಸ್ಯ ಆಗಿ, ಅಧ್ಯಕ್ಷರು ಮತ್ತೆ ಮಾಡಕ್ಕಾಗಲ್ಲ ಅವರು
ಅಧ್ಯಕ್ಷರು ಹಂಗೆ ಹೋದ್ರು ಅವ್ರೊಂದ್ ಕಡೆ, ಈಗ ನೆಕ್ಸ್ಟ್ ಉಪಾಧ್ಯಕ್ಷರು ಹೊರಡ್ತಾರೆ.
ಉಪಾಧ್ಯಕ್ಷರು ಒಂದ್ ಕಡೆ ಹೋಗ್ತಾರೆ.
ಪಾಪ ನೆಕ್ಸ್ಟ್ ಸದಸ್ಯಂಗ್ ಮಾಡೋದು, ಸದಸ್ಯನ್ ಕರ್ಕೊಂಬರೋದು
ಇನ್ನೊಂದ್ ವಿಷಯ ಗೊತ್ತಾ ನಿಮ್ಗೆ? ಉಪಾಧ್ಯಕ್ಷೆ ಅಂತ ಸಿನಿಮಾ ಇನ್ನೊಂದ್ ಮತ್ತೆ ಅನೌನ್ಸ್ ಮಾಡ್ತಾ ಇದೀವಿ.
ಮಾಡೋಣ ನಮ್ಮ.
ಹೀರೋಯಿನ್ ಹೇಳಿದ್ರು
ಓ, ಅದು ಇದೆಯಾ? ಏನು ಇನ್ನು ಸಿನಿಮಾ ರಿಲೀಸ್ ಆಗಿಲ್ಲ, ಇಷ್ಟೊಂದು ಆಫರ್ ಕೊಡ್ತೀರೋ, ಒಬ್ರು ಅಡ್ವಾನ್ಸ್ ಕೊಟ್ಟಿಲ್ಲ. ಅಡ್ವಾನ್ಸ್ ಕೊಡ್ಬೇಕು ತಾನೆ ಫಸ್ಟ್, ಬರೀ ಆಫರ್ ಕೊಡ್ತಾ ಇದಾರೆ.
ಬರೀ ಆಫರ್ಸ್. ಆ ನೋಡಿ ಹೆಂಗಿದೆ ಆಫರ್ಸ್ ಇದು.
ಅಡ್ವಾನ್ಸ್ ಇಲ್ದೇ ಆಫರ್ಸ್.
ಓಕೆ ಸರ್, ಅದೇ upadhyaksha ಸಿನಿಮಾ ಇನ್ನೊಂದು ರಿಲೀಸ್ ಆಗ್ತಿದೆ ಸರ್, ಯಾವ ತರ ನಡೀತಾ ಇದೆ ಪ್ರಮೋಷನ್ ಆಕ್ಟಿವಿಟೀಸ್ ಎಲ್ಲ ಹೆಂಗಿದೆ, ರೆಸ್ಪಾನ್ಸ್ ಹೇಗಿದೆ ಆಡಿಯನ್ಸ್ ಕಡೆಗಳಿಂದ ಹೆಂಗಿದೆ?
ಹಾ, ಇನ್ನೇನು D N cinemas Umapathi films ಅಂದ್ರೆ ಕೇಳಂಗೆ ಇಲ್ಲ ನೀವು. ಪ್ರಮೋಷನ್ ನೆಕ್ಸ್ಟ್ ಲೆವೆಲ್ಗೆ ನಡೀತಾ ಇರುತ್ತೆ. ಸೊ ಅದ್ಭುತವಾಗಿ ಪ್ರಮೋಟ್ ಮಾಡ್ತಾ ಇದ್ದಾರೆ ನಮ್ಮ ಸಿನಿಮಾನ. ಆ ಜೊತೆಲಿ ಸಿನಿಮಾ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ತುಂಬಾ hilarious fun entertainment fun filled movie ಚೆನ್ನಾಗಿ ಬಂದಿದೆ.
ಜನ ಕೂಡ ಎಲ್ಲ ಕಡೆ ಆಲ್ರೆಡಿ ಸೌಂಡ್ ಕೇಳಿಸ್ತಿದೆ. ಆಮೇಲೆ ಈಗಾಗಲೇ ಒಳ್ಳೆ ರೇಟಿಗೆ ಸೇಲ್ ಆಗಿದೆ ಸಿನಿಮಾ, ಮತ್ತೆ ಒಂದಷ್ಟು ಡಿಸ್ಟ್ರಿಬ್ಯೂಟರ್ಸ್ ಏರಿಯಾ ವೈಸ್ ಕೇಳ್ತಿದ್ದಾರೆ. ಸೊ ಅದೆಲ್ಲ ಒಂದು ರೀತಿ ಸಕ್ಸಸ್ ಅಂತಾನೆ. ಯಾಕಂದ್ರೆ ನಮ್ಮ ಪ್ರಾಡಕ್ಟ್ ಏನು ಬಂದಿದೆ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಮಿಲಿಯನ್ಸ್ ವ್ಯೂಸ್ ಆಗಿದೆ, more than eight millions nine millions ಆ ಥರ ವ್ಯೂಸ್ ಹೋಗ್ತಿದೆ. ಅದೆಲ್ಲ ನೋಡೇ ಒಂದಷ್ಟು ಜನ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ, ಹಿಟ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಅವ್ರು ಬರ್ಬೇಕಾರೆ ನಮಗೂ ಎಲ್ಲ ಅದೊಂಥರ ಪುಷ್ಟಿ ಸಿಗ್ದ ಹಾಗೆ ಆಗುತ್ತೆ.
ಮೊನ್ನೆ ಲಾಸ್ಟ್ ವೀಕ್ ಒಂದು ದರ್ಶನ್ ಸರ್ ಒಂದು ಡೈಲಾಗ್ ಹೇಳಿದ್ರು.
<laughs>
ಆಕ್ಚುಲಿ ಇದನ್ನ ನಿಮ್ಗೆ ಕೇಳಲೇಬೇಕು ಅಂತ ಅನ್ಕೊಂಡೆ. ಅಂದ್ರೆ ಯಾವ್ದೋ ಬೇರೆ ಒಂದು ಯಾವ್ದೋ ಪ್ರಾಬ್ಲಮ್ ಏನೋ ಅಂತ ಅನ್ಕೊಳ್ಳಿ, ಅಲ್ಲಿ ದರ್ಶನ್ ಸರ್ ಲಾಸ್ಟ್ ಅಲ್ಲಿ ಒಂದು ಕ್ವಶನ್ ಕೇಳಿದಾಗ ಒಂದು ಆನ್ಸರ್ ಇರ್ತಾರೆ. chikkanna ಅವ್ರದ್ದು ಸಿನಿಮಾ ರಿಲೀಸ್ ಆಗ್ತದೆ ಟ್ವೆಂಟಿ ಸಿಕ್ಸ್ತ್, ದಯವಿಟ್ಟು ಬಂದು ನೋಡಿ ಫಸ್ಟ್.
ಅದೇ ಕ್ಲಾರಿಟಿ ಕ್ಲಾರಿಟಿ ಅಂದ್ರೆ ಕ್ಲಾರಿಟಿ ಏನಿಲ್ಲ, ನಮ್ ಚಿಕ್ಕ ಸಿನಿಮಾ ಬರ್ತಾ ಇದೆ ಇಪ್ಪತ್ತಾರನೇ ತಾರೀಕು, ಸಾಕಷ್ಟು ಸಲ ನೋಡಿದೀವಿ ನಾವು.
ಗೊತ್ತಾಯ್ತು, ನೋಡಿದ್ರ ಆ ವಿಡಿಯೋ?
ಇಪ್ಪತ್ತಾರನೇ ತಾರೀಕು chikkanna ನ ಸಿನಿಮಾ ಬರ್ತಿದೆ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾರೆ ಅವರು.
ಆತರ ಆತರ ಹೇಳಿದಾಗ
ಅದು ಅವರು ಅಂದ್ರೆ ಅವರು chikkanna ವ್ರ ಮೇಲೆ ಇಟ್ಟಿರೋ ಪ್ರೀತಿ, ಅದು ಅದು ಅವ್ರ ಸ್ನೇಹ, ಅವ್ರ ಬಾಂಧವ್ಯ. ಆಮೇಲೆ ಅವರು chikkanna ಅಂತಲ್ಲ, ಸಾಕಷ್ಟು ಇತ್ತೀಚೆಗೆ ನಾವು ನೋಡ್ತಾನೆ ಬರ್ತಾ ಇದ್ವಿ. ಅವರು ಅವರು ತಂಡದ ಎಲ್ಲ ಸ್ನೇಹಿತರಾಗಿರ್ಬೋದು, ಅವ್ರ ಸಿನಿಮಾ ಸಿನಿಮಾಗಳು ಮಾಡಿದ್ರೆ ಹೊಸಬ್ರು ಚಿಕ್ಕವರು ದೊಡ್ಡವರು ಏನಿಲ್ಲ, ಅವ್ರು ಹೋಗ್ತಾರೆ, ಸಪೋರ್ಟ್ ಮಾಡ್ತಾರೆ, ಬೆಂತಡ್ತಾರೆ. ಆಮೇಲೆ ಅವ್ರ ಸಿನಿಮಾಗೂ ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ತಾರೆ, ಚೆನ್ನಾಗಿ ಕೇರ್ ತಗೋತಾರೆ. ಅದು ಪ್ರತಿಯೊಬ್ಬರಲ್ಲೂ ಬರಬೇಕು. ಅದು ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಎಷ್ಟು ದೊಡ್ಡ ಸೂಪರ್ ಸ್ಟಾರ್ ಆಗಿದ್ರು ಕೂಡ ಅವ್ರ ಸರ್ಕಲ್ನ ಅಷ್ಟು ಪ್ರೀತಿಯಿಂದ ಬೆಳೆಸ್ತಾ ಇದಾರಲ್ಲ, ಅದು ನಿಜವಾಗ್ಲೂ ಎಲ್ಲರಲ್ಲೂ ಅದು ಇರಬೇಕು. ಅದು ನಮ್ಗೆ ತುಂಬಾ ಖುಷಿ ಕೊಡುತ್ತೆ. ಅದು chikkanna ಅವ್ರ ಸ್ನೇಹ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಅವರ ಸ್ನೇಹ, ಅವ್ರ ಪ್ರೀತಿ ನಮ್ಗೆ ಪ್ಲಸ್ ಆಗ್ತಾ ಇದೆ ಆಸ್ ಎ ಡೈರೆಕ್ಟರ್ ನನ್ಗೆ. ಅದು ನಾನು ದರ್ಶನ್ ಸರ್ಗೆ ತುಂಬಾ ಹೃದಯದಿಂದ ಅಭಿನಂದನೆ ಹೇಳಕ್ ಇಷ್ಟಪಡ್ತೀನಿ.
ಅಂಡ್ ಇದು ಸಿನಿಮಾ ಶುರುವಾಗಿದ್ದು ಅಷ್ಟು ಈಸಿ ಅಲ್ಲ ಅಲ್ಲ ಅಂತ ನನಗೆ chikkanna ಅವ್ರ ಬಾಯಿಂದ ಗೊತ್ತಾಯ್ತು. ಅವ್ರು ಹೇಳಿದ್ದು ಅಂದ್ರೆ ಸಿನಿಮಾ ಎಲ್ಲೋ ಒಂದ್ ಕಡೆ ಸ್ಟಾರ್ಟ್ ಮಾಡಕ್ಕೆ ಅಂತ ಹೋಗ್ತೀರಾ, ಆ ಟೈಮಲ್ಲಿ ಮತ್ತೆ ಒಂದು ರೈಟ್ ಟರ್ನ್ ಅನ್ನೋ ಹಂಗೆ ರಾಬರ್ಟ್ ಸಿನಿಮಾ ಸ್ಟಾರ್ಟ್ ಆಗ್ಬಿಟ್ಟು ರಿಲೀಸ್ ಆಗುತ್ತೆ. ಅದಾದ್ಮೇಲೆ ಮತ್ತೆ ಸ್ಟಾರ್ಟ್ ಆಗ್ಬೇಕು ಅಂದಾಗ ಮದಗಜ, ಯಾಕಂದ್ರೆ ಸೇಮ್ ಪ್ರೊಡ್ಯೂಸರ್ ಆಗಿರೋದ್ರಿಂದ ಈ ತರ ಒಂದು ಬಂದಾಗ ಎಲೆಕ್ಷನ್ ಹೋದ್ರು, ಈ ತರ ಒಂದು ಅಡೆತಡೆಗಳು.
ಮತ್ತೆ ಎಲೆಕ್ಷನ್ಗೆ ಹೋದ್ರು ನಮ್ಮ ಪ್ರೊಡ್ಯೂಸರ್, ಲಾಕ್ಡೌನ್ ಬಂತು, ಇಲ್ಲ ಸಾಕಷ್ಟು ಸಮಸ್ಯೆಗಳಿದೆ.
ಹಾ ಹೌದು.
ಹೇಳಲ್ವಾ, ಆ ಒಳ್ಳೆ ಕೆಲ್ಸಕ್ಕೆ ನೂರೆಂಟು ವಿಘ್ನ ಅಂತ ಹೇಳ್ತಾರೆ ಗೊತ್ತಾ? ಆ ರೀತಿ ಒಂದು ಒಳ್ಳೆ ಸಿನಿಮಾ ಆಗೋದಕ್ಕೆ ಸಾಕಷ್ಟು ಎಲ್ಲಾ ಒಳ್ಳೆ ಸಿನಿಮಾಗಳಿಂದನೂ ಆ ಸಾಕಷ್ಟು ಈ ಥರದೊಂದಷ್ಟು ಸಮಸ್ಯೆಗಳು ಎದುರಾಗೇ ಇರುತ್ತೆ. ಸೊ ಈಗ ಅದೆಲ್ಲ ದಾಟ್ಕೊಂಡು ಇನ್ನೇನು ಜಸ್ಟ್ ಫೋರ್ ಡೇಸ್ ಇದೆ. ಇಪ್ಪತ್ತಾರನೇ ತಾರೀಕು ತೆರೆಗೆ ನಮ್ಮ upadhyaksha ಬರ್ತಾ ಇದ್ದಾನೆ. ಎಲ್ಲರೂ ಅವ್ರನ್ನ ಹರಿಸಿ ಹಾರೈಸಿ ಹಾರೈಸ್ತೀರಾ ಅನ್ನೋದೊಂದು ನಮ್ಗೆ ನಂಬಿಕೆ ಇದೆ ಇಡೀ ತಂಡಕ್ಕೆ.
ಬಟ್ ಈ ಪ್ರೋಸೆಸ್ ಎಲ್ಲ ಸ್ಟಾರ್ಟ್ ಆಗುವಾಗ ಸಿನಿಮಾ ಸ್ಕ್ರಿಪ್ಟ್ ರೆಡಿ ಇರುತ್ತೆ, ಡೈರೆಕ್ಟರ್ ನೀವು ರೆಡಿ ಇರ್ತೀರಾ, ಹೀರೋ ರೆಡಿ ಇರ್ತಾರೆ, ಆ ಕೋ ಆರ್ಟಿಸ್ಟ್ ರೆಡಿ ಇರ್ತಾರೆ.
ಹೀರೋಯಿನ್ ರೆಡಿ ಇರ್ಲಿಲ್ವಂತ ಸರ್, ಅದೇ ಕತೆ ಅಂತ.
<laughs> ಅದು ಉಪಾಧ್ಯಕ್ಷಕ್ಕಲ್ಲ, ಕನ್ನಡ ಚಿತ್ರರಂಗದಲ್ಲಿ ಯಾರು ಸಿನಿಮಾ ಟೇಕ್ ಆಫ್ ಮಾಡಿದ್ರು ಸಮಸ್ಯೆ ಬರೋದು ಹೀರೋಯಿನ್ ಯಾರು ಅನ್ನೋದೇ ಯಾವಾಗಲೂ. ಯಾಕೆಂದ್ರೆ ನಮ್ಮಲ್ಲಿ ಹೀರೋಯಿನ್ಸ್ ಕಡಿಮೆ ಇದ್ದಾರೆ ಒಂದು. ಇನ್ನೊಂದು ಆಡಿಷನ್ ಮಾಡ್ಬೇಕಾದ್ರೆ ಇರ್ಬೋದು ನಮ್ಮ, ಯಾಕಂದ್ರೆ ನಮ್ಮ ಬ್ಯೂಟೀಸ ನಮ್ಮ ಕರ್ನಾಟಕದ ಹೆಣ್ಮಕ್ಳು ಎಲ್ಲಾ ಲ್ಯಾಂಗ್ವೇಜಲ್ಲೂ ಇವತ್ತು ರೂಲ್ ಮಾಡ್ತಾ ಇದ್ದಾರೆ ಅಲ್ವಾ, ಇರ್ಬೋದು. ಆದ್ರೆ ಏನಂದ್ರೆ ನಮಗೂ ಅವ್ರಿಗೂ ನೆಟ್ವರ್ಕ್ ಸಿಗಲ್ಲ. ಎಷ್ಟೋ ಕಡೆ ಹೇಳ್ತಾರೆ ನಾವಿಲ್ವಾ, ಚೆನ್ನಾಗಿಲ್ವಾ, ಚೆನ್ನಾಗಿ ಆಕ್ಟ್ ಮಾಡಲ್ವಾ ಅಂತ. ಅವ್ರು ಸಿಕ್ಕರೆ ತಾನೇ ನಮಗೆ ಗೊತ್ತಾಗೋದು. ಎಲ್ಲ ಇರ್ತಾರೆ, ಎಂತಂದ್ರೆ ಎಷ್ಟೋ ಕಲಾವಿದರುಗಳು ಇರ್ತಾರೆ, ನಮಗೆ ಸಿಗಲ್ಲ, ಆ ಟೈಮಿಗೆ ಸಿಗಲ್ಲ, ಅದು ಸಮಸ್ಯೆಗಳಾಗುತ್ತೆ. ಈಗ malaika ಸಿಕ್ಕಿದ್ರು ಅಲ್ವಾ, ಅವರು ಫಸ್ಟ್ ಟೈಮ್ ಅಲ್ಲ ಡೆಬ್ಯೂ ಮಾಡ್ತಾ ಇರೋದು ಈ ಸಿನಿಮಾದಲ್ಲಿ, ಅವ್ರು ಸಿಕ್ಕಿದ್ರು. ಬಟ್ ವಂಡರ್ಫುಲ್ ಆಕ್ಟ್ರೆಸ್, ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ, ಅದು ಪ್ಲಸ್ ಆಯ್ತು ನನಗೆ. ಅದು ಸಾಕಷ್ಟು ಆಡಿಷನ್ ಮಾಡಿದ್ದೀನಿ ಬಿಡಿ, ಫಸ್ಟ್ ರೈಟ್ ಆಗ್ಬಿಟ್ಟಿದ್ದೀನಿ ನಾನು ಹೀರೋಯಿನ್ ಕ್ಯಾರೆಕ್ಟರ್ಗೆ ಆಡಿಷನ್ ಮಾಡಿ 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 ಮಾಡಿ. ಸೊ ಫೈನಲಿ ನಮ್ಮ malaika ನಮಗೆ ಸಿಕ್ಕಿದ್ರು.
ಹೆಂಗ್ ಹೆಂಗ್ ಸಿಗಾಕೊಂಡ್ರು ಸರ್ ಅವರು?
ಹೆಂಗ್ ಸಿಗಾಕೊಂಡ್ರ?
ಸೀರಿಯಲ್ ಮಾಡ್ತಿದ್ರು ಅವರು, ಹಿಟ್ಲರ್ ಕಲ್ಯಾಣ ಸಖತ್ ಫೇಮಸ್.
ಹಾ, ಅದೇ ಅಲ್ಲೇ ನಮ್ಗೆ ಸುಸ್ತಾಗೋಯ್ತೀನಿ. ಜಸ್ಟ್ ಫೋರ್ ಡೇಸ್ ಇತ್ತು ಶೂಟಿಂಗ್ ಹೋಗೋದಕ್ಕೆ, ಹೀರೋಯಿನ್ ಇಲ್ಲ. ಸರಿ ಏನ್ ಮಾಡೋದು ಅಂದ್ಬಿಟ್ಟು ಹೀರೋಯಿನ್ ಇಲ್ದಿರೋ ಪೋರ್ಷನ್ ಎಲ್ಲ ನಾನು ಪ್ಲಾನ್ ಮಾಡಿದೆ ಒಂದು ಸ್ಕೆಡ್ಯೂಲ್. ಆ ಸ್ಕೆಡ್ಯೂಲಲ್ಲಿ ಎಂಡ್ ಮೂಮೆಂಟಲ್ಲಿ ಹೀರೋಯಿನ್ ಇತ್ತು. ಅಷ್ಟರೊಳಗೆ ಏನಾದ್ರು ಮಾಡೋಣ, ಮ್ಯಾಜಿಕ್ ಯಾರು ಸಿಗ್ತಾರೆ ಸಿಗ್ತಾರೆ ಅನ್ನೋದಿತ್ತು. chikkanna ಯಾವಾಗಲೂ ಮನೇಲಿ ಈ ಥರ ನೋಡ್ಬೇಕಾದ್ರೆ ಹಿಟ್ಲರ್ ಕಲ್ಯಾಣದೇನೋ ಎಪಿಸೋಡು ಅದ್ರಲ್ಲಿ ನೋಡ್ಬಿಟ್ಟು ಅವ್ರಿಗೆ ನೋಡಿ ಸರ್ ಅಂತ ನನಗೆ ಕಳ್ಸಿದ್ರು. ಏನನ್ಸುತ್ತೆ ಈ ಹುಡುಗಿ ನೋಡಿದ್ರೆ ಅಂತ. ಇಲ್ಲ ನೈಸ್, ಲುಕ್ ವೈಸ್ ಏನು ಪ್ರಾಬ್ಲಮ್ ಇಲ್ಲ, ಪರ್ಫಾರ್ಮೆನ್ಸ್ ನೋಡಬೇಕು ಅಂತ. ಆಮೇಲೆ ನಮ್ಮ ಆಫೀಸಿಗೆ ಬಂದರು. ನಾನು ಆ್ಯಕ್ಚುಲಿ ಆಡಿಷನ್ ಮಾಡೋಕ್ಕೆ ಹೋಗ್ಲಿಲ್ಲ, ಈ ಹುಡುಗಿನ ಇಷ್ಟ ಆಗಲ್ಲ ಅನ್ನೋ ಫೀಲಲ್ಲೇ ಇದ್ದೆ ನಾನು. ಯಾಕಂದ್ರೆ ಅಷ್ಟೊಂದು ನಾನು ರೊಟೀನ್ ಆಗಿ ಆಗಿ ಬೋರ್ ಆಗೋಗಿತ್ತು. ಆಮೇಲೆ ನಮ್ಮ ಅಸೋಸಿಯೇಟ್ಗೆ ಹೇಳಿದೆ, ನೀವೇ ಆಡಿಷನ್ ಮಾಡಿ ತಂದು ತೋರಿಸಿ, ಟ್ಯಾಬಲ್ಲಿ ನೋಡಿ ನನಗೆ ಇಷ್ಟ ಆದರೆ ನಾನು ಬರ್ತೀನಿ. ಆಮೇಲೆ ಅವ್ರು ಆಡಿಷನ್ ಮಾಡಿ ನನಗೆ ಸ್ಟನ್ ಆಗೋಯ್ತು ಪರ್ಫಾರ್ಮೆನ್ಸ್ ನೋಡಿ. ಇಮಿಡಿಯೇಟಾಗಿ ಕರೆಸಿ ಅವ್ರಿಗೆ ಕೀ ಸೀನ್ಸ್ಗಳು, ದೊಡ್ಡ ದೊಡ್ಡ ಎಪಿಸೋಡ್ಸ್ನೆಲ್ಲ ಅವ್ರಿಗೆ ಕೊಟ್ಟು ನಾನು ಆಡಿಷನ್ ಮಾಡಿದೆ. ಸುಮಾರು ಆ್ಯಂಗಲ್ಸ್ ಎಲ್ಲ ಕಟ್ ಮಾಡಿ ನೋಡಿದಾಗ she is suitable, ನಮ್ಮ ಪಾತ್ರಕ್ಕೆ ತುಂಬ ನೀಟಾಗಿ ಸೂಟ್ ಆಗ್ತಾರೆ ಅನ್ನಿಸ್ತು. ಬಟ್ ಅವರು ನೆಕ್ಸ್ಟ್ ಲೆವೆಲ್ಗೆ ಮಾಡಿದ್ರು ಬಿಡಿ. ಯಾಕಂದರೆ ಕಾಮಿಡಿ ಸಿನಿಮಾಲ್ಲಿ ಆ್ಯಕ್ಟ್ ಮಾಡೋ ತಮಾಷೆ ಅಲ್ಲ ಅದು. ಇಷ್ಟು ಜನ ಕಾಮಿಡಿ ಆ್ಯಕ್ಟರ್ಸ್ಗಳ ಮಧ್ಯೆ ಸಾಧು ಕೋಕಿಲ್ ಅವರು, ರವಿಶಂಕರ್ ಅವರು, ನಮ್ಮ ಶಿವರಾಜ್ ಕೆ ಆರ್ ಪೇಟೆ, ಧರ್ಮಣ್ಣ, chikkanna, ಎಲ್ಲರ ಮಧ್ಯ ಆ್ಯಕ್ಟ್ ಮಾಡೋದಿದೆಯಲ್ಲ ಮೊದಲನೇ ಸಿನಿಮಾದಲ್ಲಿ, ಆ ಎಕ್ಸ್ಪೀರಿಯನ್ಸ್ ಇಲ್ಲದೆ ಅದು ತುಂಬ ಟಫ್.
chikkanna ಅವ್ರ
ಅದು ಅವ್ರು ನೋಡ್ರೆ ಆಲ್ರೆಡಿ ಎಷ್ಟೋ ಸಿನಿಮಾದಲ್ಲಿ ಹೀರೋಯಿನ್ ಮಾಡಿ ಪಳಗಿರೋ ಥರ ಆ್ಯಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಅವ್ರನ್ನ ನೋಡ್ರೆ ತುಂಬ ನಮ್ಮ ಜನ ಇಷ್ಟಪಡ್ತಾರೆ, ಅವ್ರನ್ನ ತುಂಬ ಲವ್ ಮಾಡೋಕೆ ಶುರು ಮಾಡ್ತಾರೆ ನಮ್ಮ ಹೀರೋಯಿನ್.
ಅಂಡ್ chikkanna ಅವರ ಡ್ಯಾನ್ಸ್ ನ ಶಿವಣ್ಣ ಅವರೇ ಒಪ್ಕೊಂಡ್ಬಿಟ್ರು ಅಂದ್ರೆ ಫಿಕ್ಸ್, ಶಿವಣ್ಣ ಅವ್ರ ನೆಕ್ಸ್ಟ್ ಡ್ಯಾನ್ಸರ್ ಆಗೋದ್ರಲ್ಲಿ ಡೌಟ್. ಸೊ ಆ ಒಂದು ಮೂಮೆಂಟ್ ಅಲ್ಲಿ ಏನ್ ಅನಿಸ್ತು ಅಂತ, ಆ ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ಸಿದ್ದಾರೆ ಕೊರಿಯೋಗ್ರಾಫರ್ ಅವರೆಲ್ಲ. ಅಂದ್ರೆ chikkanna ನಾವು ನೋಡೇ ಇರ್ಲಿಲ್ಲ ಈ ತರ.
ಇಲ್ಲ, that's credit goes to Darshini, she's the choreographer. ಆಮೇಲೆ ಅವ್ರೂ ಮೊದಲನೇ ಬಾರಿಗೆ ನಮ್ಮ ಸಿನಿಮಾಯಿಂದನೇ ಲಾಂಚ್ ಆಗ್ತಿದ್ದಾರೆ, ಅವರೇ ಕೊರಿಯೋಗ್ರಾಫ್ ಮಾಡಿದ್ದು. ಅವರು ಅಷ್ಟು ಬಿಟ್ಟಿಲ್ಲ, ನೈನ್ ಟೆನ್ ಡೇಸ್ chikkanna ಹಾಕೊಂಡು ಚೆನ್ನಾಗಿ ರುಬ್ಬಿದ್ದಾರೆ. chikkanna ಅಷ್ಟೇ ರುಬ್ಬಿಸ್ಕೊಳಕ್ ರೆಡಿ ಇದ್ರು.
ಹೌದಾ? ನಿಮ್ಗೇನೆ ಹೇಳಿರ ಏ ಬೇಡಪ್ಪ ಡ್ಯಾನ್ಸ್ ಆ ಥರ ಇದೆ.
ಇಲ್ಲ ಇಲ್ಲ ಇಲ್ಲ, ಚಿಕ್ಕಣ್ಣಂಗೆ ಇಂಟ್ರೆಸ್ಟ್ ಇತ್ತು. ಯಾಕಂದ್ರೆ ಎಲ್ಲಾ ಕಲಾವಿದ್ರಿಗೂ ಚಾಲೆಂಜಸ್ ಇರೋಂಥ ಪಾತ್ರಗಳು, ಚಾಲೆಂಜಸ್ ಇರೋಂಥ ಏನಾರು ಎಪಿಸೋಡ್ಸ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ ಆರ್ಟಿಸ್ಟ್ಗಳು ಯೂಶಲಿ. ಸೊ ಅದು ಚಿಕ್ಕಣ್ಣನು ಚಾಲೆಂಜಿಗೆ ತಗೊಂಡ್ರು. ಅದಕ್ಕೆ ಇವತ್ತೆಲ್ಲರೂ ಬೇರೆ ಬೇರೆ ಸ್ಟಾರ್ಗಳಿಗೆಲ್ಲ ಕಂಪೇರ್ ಮಾಡಿ ಹೇಳ್ತಾರೆ. ಶಿವಣ್ಣವರು ಖುಷಿ ಆದ್ರು, ಪರವಾಗಿಲ್ಲ ನಮ್ಮ chikkanna ಈ ಲೆವೆಲ್ ಡ್ಯಾನ್ಸರ್ ಸಖತ್ತಾಗಿ ಮಾಡಿದ್ದೀರಾ ಅಂತ. ಸೊ ಅವರು ಒಳ್ಳೆ ಡ್ಯಾನ್ಸರ್ ನಮ್ಮ ಶಿವಣ್ಣ. ಅಂಥವ್ರು ಡ್ಯಾನ್ಸರ್ಸೇ ಹೇಳಿದಾಗ ಖುಷಿ ಆಗುತ್ತೆ. ಅದಕ್ಕೆ ಚಿಕ್ಕಣ್ಣನ ಎಫರ್ಟ್ ಅಷ್ಟೇ, chikkanna ಆ ಕೊರಿಯೋಗ್ರಾಫರ್ಗೆ ಸಲ್ಬೇಕದು.
chikkanna ಅವರು ಯಾರ್ದು ಹೋಲ್ಸಿದವರು ಅವ್ರ ಹೆಸರು ತಮಿಳ್ ನಟನಿಗೆ
ಶಿವಕಾರ್ತಿಕೇಯನಿಗೂ ಹೋಲಿಸಿದ್ದು
ಶಿವಕಾರ್ತಿಕೇಯನ್. ಸೊ chikkanna ಅವರು ಅಲ್ಲ ಸಾರಿ ಶಿವಣ್ಣ ಅವರು chikkanna ಅವರು ಶಿವಕಾರ್ತಿಕೇಯನ್ ಅಂತ ಹೇಳ್ತಾರೆ. ನಿಮ್ಗೆ ಸಿನಿಮಾ ಮಾಡುವಾಗ ಆತರ ಏನೋ ಅನ್ಸಿತ್ತಾ, ಇವ್ರು ಆತರ ಕಾಣ್ತಿದಾರೆ ಸ್ವಲ್ಪ ಆತರ
ಇಲ್ಲ, ನನ್ಗ ಆ ಥರ ಏನು ಅನ್ಸಿರಲಿಲ್ಲ. ಯಾಕಂದ್ರೆ ನಾವು ಪಾತ್ರ upadhyaksha ಆ ಥರ ಆಸ್ ಎ ಡೈರೆಕ್ಟರ್ ಆಗಿ ನಾವು ಅದೇ ಥರ ಹೋಗ್ತಾ ಇರ್ತೀವಿ. ಇಲ್ಲಿ ತೆರೆ ಮೇಲೆ ಮೊನ್ನೆ ಶಿವಣ್ಣ ಅವ್ರು ನೋಡಿದ್ರಲ್ವಾ, ನೋಡಿದಾಗ ಅಲ್ಲಿ not only dance, ಸುಮಾರ್ದು ಎಪಿಸೋಡ್ ಎಲ್ಲ ಇತ್ತಲ್ಲ, ಬಹುಶಃ ಅವರಿಗೆ ಅವ್ರ ಸಿನಿಮಾ ಜಾಸ್ತಿ ನೋಡಿರ್ಬೋದು, ಅವರಿಗೆ ಗೊತ್ತಿರ್ಬೋದು ತುಂಬಾ ಹತ್ರದಿಂದ. ಹಾಗಾಗಿ ಅವ್ರಿಗೆ ಕನೆಕ್ಟ್ ಆಯ್ತು ಕನೆಕ್ಟ್ ಆಯ್ತು ಅದು.
ಆತರ ಕನೆಕ್ಟ್ ಆಯ್ತು ಅಂದ್ರೆ ಎಲ್ಲೋ ಒಂದ್ ಕಡೆ chikkanna ಅವ್ರು ಗೆದ್ದಂಗೆ, chikkanna ಅವ್ರು ಡ್ಯಾನ್ಸ್ ಗೆದ್ದಂಗೆ. ಒಬ್ಬ ದೊಡ್ಡ artist ಆತರ ಹೇಳ್ತಾರೆ.
Hundred percent hundred percent hundred percent ಶಿವಣ್ಣವ್ರು ಆ ಥರ ಒಬ್ಬ ಮತ್ತೊಬ್ಬ ಸ್ಟಾರ್ಗೆ ಕಂಪೇರ್ ಮಾಡಿ ಶಿವಣ್ಣವರು ನಮ್ಮ ಚಿಕ್ಕಣ್ಣನ ಹೇಳ್ತಾರೆ ಅಂದ್ರೆ ಅದು chikkanna ತುಂಬಾ ಖುಷಿ ಪಡೋಂಥ ವಿಷಯ ಅದು. ಯಾಕಂದ್ರೆ ಅಷ್ಟು ಈಸಿಯಾಗಿ ಯಾರಿಗೂ ಸಿಗಲ್ಲ. ಒಬ್ಬ ಹೀರೋ ಈಗ ಹೀರೋ ಆಗ್ತಿರೋನ್ಗೆ ಇನ್ನೊಬ್ಬ ಸ್ಟಾರ್ ಜೊತೆ ಹೋಲಿಕೆ ಮಾಡೋಂಥದ್ದು ಇದೆಯಲ್ಲ, ಎಷ್ಟನ್ನ ಪ್ರಭುದೇವ ಥರ ಕಾಣ್ತಾರೆ ಅಂದ್ರೆ ಆ ಹೇರ್ ಸ್ಟೈಲು, ಇವ್ರ ಕಲರು, ಪರ್ಸನಾಲಿಟಿ ಎಲ್ಲ, ಅಯ್ಯ ಅಪ್ಪು ಸರ್ ಥರ ಫುಟ್ ಮೂವ್ಮೆಂಟ್ ಮಾಡಿದ್ಯಾ ಅಂತ ಅಂದ್ರು ಎಷ್ಟೋ ಜನ. ಅದೆಲ್ಲ ಖುಷಿ ಪಡೋ ವಿಷಯ ಅಲ್ವಾ ಅಲ್ವ ಆಕ್ಚುಲಿ. ಅಯ್ಯ ಪರವಾಗಿಲ್ಲಪ್ಪ, ದೊಡ್ಡ ದೊಡ್ಡವರಿಗೆ ನಮ್ಮನ್ನು ಕಂಪೇರ್ ಮಾಡ್ತಿದ್ರೆ ನಾನು ಆ ಥರ ಮಾಡ್ತಿದ್ದೀನಿ ಅಂತ.
ರಶ್ಮಿಕಾ ಮಂದಣ್ಣ ಸಹ ವಿಶ್ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ದಾರೆ
ಹಾ ಅಲ್ಲ, ರಶ್ಮಿಕಾ ಅವ್ರು ಮಾತಾಡಿದ್ರೇನೆ ವೈರಲ್ ಆಗುತ್ತೆ ಅಲ್ವಾ? ರಶ್ಮಿಕಾ ಅವ್ರು ಏನೇ ಮಾತಾಡಿದ್ರು ವೈರಲ್ ಆಗುತ್ತೆ. ಸಮ್ಟೈಮ್ಸ್ ಅವ್ರ ಪಾಪ ಸುಮ್ಮನೆ ಇದ್ರೂ ವೈರಲ್ ಆಗುತ್ತೆ. ಬೇರೆ ಯಾರೋ ಏನೋ ಮಾಡ್ಬಿಟ್ಟು ವೈರಲ್ ಮಾಡ್ತಿರ್ತಾರೆ ಅವ್ರನ್ನ. ಅದ್ ಅವರು ವಿಶ್ ಮಾಡಿದ್ರೆ ತುಂಬಾ ಖುಷಿ ಆಯ್ತು ನಮ್ಗೆ. One time actually she is my neighbour. ನಾವು ಅವರೆಲ್ಲ ಒಂದೇ ಕಡೆ ಇದ್ದವರು ನಾವು. ಅವರು ಚಿಕ್ಕಣ್ಣವ್ರಿಗೆ ವಿಶ್ ಮಾಡಿದ್ದಾರೆ, thanks for that. Rashmika ಅವ್ರಿಗೆ thanks ಹೇಳ್ತೀನಿ. ಹಾಗೆ ರಶ್ಮಿಕಾ ಅವ್ರು ಅಷ್ಟೇ ಅಲ್ಲ, ಇಡೀ ಚಿತ್ರರಂಗದ ಎಲ್ಲಾ ಗಣ್ಯರು, ಎಲ್ಲಾ ಸೂಪರ್ ಸ್ಟಾರ್ಸ್ನು ವಿಶ್ ಮಾಡಿದ್ದಾರೆ ಚಿಕ್ಕಣ್ಣವ್ರಿಗೆ. ಅದು ಚಿಕ್ಕಣ್ಣವರು ಇಷ್ಟು ವರ್ಷ ಅವ್ರು ಉಳಿಸ್ಕೊಂಡಿರೋಂಥ ರೆಪ್ಯುಟೇಷನ್, ಆಮೇಲೆ ಆ ಸ್ನೇಹನ ಎಲ್ಲರ ಹತ್ರನೂ ಕಾಪಾಡ್ಕೊಂಡ್ಬಂದಿದ್ದಾರೆ. ಯೂಶಲಿ ಯಾರು ರಿಪೀಟ್ ಮಾಡಲ್ಲ ಚಿಕ್ಕಣ್ಣವ್ರನ್ನ. ಯಾರೇ ಅವ್ರ ಸಿನಿಮಾಲ್ ಹಾಕೊಂಡ್ರು ಎಲ್ಲ ಸ್ಟಾರ್ಸ್ ಮತ್ತೆ ರಿಪೀಟ್ ಮಾಡ್ತಾರೆ, ಏ ನಮ್ಮ ಚಿಕ್ಕಗೆ ಒಂದು ಪಾತ್ರ ಇರಲಿ ಹಾಕ್. ಯಾಕಂದ್ರೆ ಅದು ಚಿಕ್ಕಣ್ಣವ್ರಿಗಿರೋ ಒಂದು ಸ್ನೇಹನ ಕಾಪಾಡ್ಕೊಳ್ಳೋಂಥ ಒಂದು ರೀತಿ.
ಸರ್. ಇನ್ನೇನು ಫೋರ್ ಡೇಸ್ ಅಷ್ಟೇ ರಿಲೀಸ್ ಇದೆ, ಥಿಯೇಟರ್ ಹೆಂಗಿದೆ ರೆಸ್ಪಾನ್ಸ್ ಎಲ್ಲ? ಅಂಡ್ ಈಗ ಸದ್ಯಕ್ಕೆ ಕರ್ನಾಟಕದಲ್ಲಿ ಕಾಟೇರನೇ ಸಖತ್ತಾಗಿ ಹೋಗ್ತಾ ಇದೆ ಆಕ್ಚುಲಿ.
ಹೌದು,
ಸೊ ಥಿಯೇಟರ್ ಅಂತ ಕ್ಲಾಶ್ ಅಂತ ಅಂದ್ರೆ ಸೊ ಅದು ಹೆಂಗ್ ಮ್ಯಾನೇಜ್ ಮಾಡ್ತಾ ಇದೀರಾ ಅದೆಲ್ಲ ಅಂತ ಸಿಗ್ತಾ ಇದೆ ಥಿಯೇಟರ್?
ಆ ಥಿಯೇಟರ್ಸ್ ಸಿಗ್ತಾ ಇದೆ, ಏನು ತೊಂದರೆ ಇಲ್ಲ. ಆ, ಯಾಕಂದ್ರೆ two three movie two three Kannada movies release ಆಗುವಷ್ಟು ಥಿಯೇಟರ್ಸ್ ಕರ್ನಾಟಕದಲ್ಲಿ ಇದೆ. ಹಾಗಾಗಿ ಏನು ತೊಂದರೆ ಆಗ್ತಿಲ್ಲ ಆ ವಿಷಯದಲ್ಲಿ. Theatre setup more than two hundred theatres release ಮಾಡ್ತಾ ಇದ್ದೀವಿ.
ಮೇನ್ ಥಿಯೇಟರ್ ಯಾವ್ದು Sir
Main theatre Triveni Triveni ಇದೆ.
ತ್ರಿವೇಣಿನಲ್ಲಿ
ಆಮೇಲೆ ಈ ಕಡೆ ಬಂದ್ರೆ ಮಾಗಡಿ ರೋಡ್ ವೀರೇಶ್ ಇದೆ. ಇನ್ನು ರೆಗ್ಯುಲರ್ ಎಲ್ಲ ಮಲ್ಟಿಪ್ಲೆಕ್ಸ್ಗಳಿದೆ.
ಉತ್ತರ ಕರ್ನಾಟಕ ಕಡೆ ಯಾವ ಥರ ರೆಸ್ಪಾನ್ಸ್ ಇದೆ?
ಅಲ್ಲಿ ನಾವು ನಾನು chikkanna ನಮ್ಮ ತಂಡ ಲಾಸ್ಟ್ ವೀಕ್ ಭೇಟಿ ನೀಡಿದ್ವಿ ಎಲ್ಲ ಕಡೆ. ತುಮಕೂರು, ದಾವಣಗೆರೆ, ದುರ್ಗ ಮತ್ತೆ ಹುಬ್ಳಿ, ಶಿವಮೊಗ್ಗ ಎಲ್ಲ ಕಡೆ ನಾವು ಭೇಟಿ ನೀಡಿದ್ವಿ. ಎಲ್ಲ ಕಡೆನೂ ತುಂಬಾ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಆಮೇಲೆ chikkanna ಪ್ರೀತಿಸೋ ಜನ ತುಂಬಾ ಇದ್ದಾರೆ. ಅದು ಹಾಸ್ಯ ಕಲಾವಿದರಿಗೆ ಸಿಗುವಂತ ಒಂದು ಗಿಫ್ಟ್, ಅದು ಗಾಡ್ ಗಿಫ್ಟ್ ಅದು. ಯಾಕಂದ್ರೆ ಯಾವ ಸಿನಿಮಾ ಹಿಟ್ ಆಗ್ಲಿ ಫ್ಲಾಪ್ ಆಗ್ಲಿ, ಆ ಕಾಮಿಡಿ ಮಾಡಿದ್ದು ಆ ಹಾಸ್ಯ ಸೀನ್ಗಳು ಮಾತ್ರ ಜನಗಳಿಗೆ ಇಷ್ಟ ಇದ್ದೇ ಇರುತ್ತೆ ಯಾವಾಗ್ಲೂ. ಇವತ್ತು ನೋಡಿ ಎಷ್ಟೋ ಚಾನಲ್ಗಳಲ್ಲಿ, ಯೂಟ್ಯೂಬಲ್ಲಿ ಆಗಿರಲಿ ಟಿವಿ ಚಾನಲ್ಗಳಲ್ಲಿ ಬರೀ ಕಾಮಿಡಿ ಎಪಿಸೋಡ್ನ ಕಟ್ ಮಾಡಿ ಕಟ್ ಮಾಡಿ ಪ್ಲೇ ಮಾಡ್ತಾರೆ. ಯಾಕಂದ್ರೆ ಆ ಸಿನಿಮಾ ನೋಡಕ್ ಆಗಲ್ಲ ಜನಕ್ಕೆ, ಇಲ್ಲ ಅದು ಸೀರಿಯಸ್ ಸೀನ್ ನೋಡಕ್ಕೂ ಅವ್ರಿಗೆ ಆಗಲ್ಲ, ಅದನ್ನ ಮತ್ತೆ ಮತ್ತೆ ನೋಡಕ್ ಅನ್ಸಲ್ಲ. ಅದೇ ಕಾಮಿಡಿ ಸೀನ್ಸ್ ಎಷ್ಟಾರು ಹಾಕಿ ಪದೇ ಪದೇ ನೋಡ್ತಾರೆ, ಅದು ಯಾವಾಗಲೂ ಎಂಟರ್ಟೈನ್ ನೀಡುತ್ತೆ. ಅದು ಇವರಿಗೆ ಕಾಮಿಡಿಯನ್ಸ್ಗೆ, ಹಾಸ್ಯ ಕಲಾವಿದರಿಗೆ ಗಾಡ್ ಗಿಫ್ಟ್ ಅದು.
ಸರ್, ಫೈನಲಿ ಸೆಲೆಬ್ರಿಟಿ ಶೋ ಇದೆ ಅಂತ ಒಂದು ಗೊತ್ತಾಯ್ತು, ಅದಕ್ಕೆ ದರ್ಶನ್ ಸರ್ ಬರ್ತಾರೆ ಅನ್ನೋ ಒಂದು ಮಾಹಿತಿ ಇದೆ, ನಿಜಾನ? ಡಿಫ್ರೆನ್ಸ್ ಬಗ್ಗೆ
ಇಲ್ಲ, chikkanna ಅವ್ರು ಹೇಳ್ತಿದ್ದಾರೆ ಚಿಕ್ಕ. ಆಮೇಲೆ ದರ್ಶನ್ ಸರ್ ಇಲ್ಲಿವರೆಗೂ chikkanna ಅವ್ರಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಉಪಾಧ್ಯಕ್ಷಕ್ಕೆ ಸಾಕಷ್ಟು ಅವ್ರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಅಂತ ನೀವು ಹೇಳಿದ್ರು, ಅದೊಂದೇ ಅಲ್ಲದೆ ಬೇರೆ ಸಿನಿಮಾಗಳ್ದು ಸ್ಟೇಜ್ ಪ್ರೋಗ್ರಾಮ್ಗಳು ಈವೆಂಟ್ಗಳಲ್ಲೂ ಸಹ ಏ ನಮ್ ಚಿಕ್ಕ ಸಿನಿಮಾ ಬರ್ತಾ ಇದೆ ಅಂತ ಅನೌನ್ಸ್ ಮಾಡಿದ್ದಾರೆ. ಅದು ನಿಜವಾಗ್ಲೂ ಗ್ರೇಟೆಸ್ಟ್ ಪರ್ಸನ್. ವಾಲಂಟಿಯರ್ ಆಗಿ ಮಾಡೋದಿದೆಯಲ್ಲ, ನಾವು ಕೇಳ್ಕೊಂಡು ಮಾಡಿ ಅನ್ನೋದು ದೊಡ್ಡ ವಿಷಯ ಇಲ್ಲ ಅಂತಲ್ಲ, ಅದು ಅದಕ್ಕೆ ಮೀರಿದ್ದು ವಾಲಂಟಿಯರ್ ಆಗಿ ಏ ನಮ್ಮ ಹುಡುಗ ನಮ್ಮ ಹುಡುಗ ಬೆಳಿಬೇಕು ಅನ್ನೋದು ಮಾಡೋದಿದೆಯಲ್ಲ, ಅದು that's really great thing. ಮತ್ತೆ ಅದೇ chikkanna ಹೇಳ್ತಿದ್ದಾರೆ, ಅದಿನ್ನೂ ಗೊತ್ತಿಲ್ಲ ಅದು ಯಾವಾಗ ಅವರು ನೋಡ್ತೀವಿ ಅಂತಾರೆ, ಯಾವಾಗ ಬರ್ತಾರೆ ಅಂತಾರೆ, ಅದು ನೋಡಿ ಡೇಟ್ ಎಲ್ಲ ಫೈನಲ್ ಮಾಡಿದ್ದೆ ತೋರಿಸ್ಬೇಕು.
Thank you sir. Finally ಪ್ರೇಕ್ಷಕರಿಗೆ ಏನು
ಪ್ರೇಕ್ಷಕರಿಗೆ ಹೇಳೋದು ಕೈ ಮುಗಿದು ಕೇಳ್ಕೊತೀನಿ, ಇಪ್ಪತ್ತಾರಕ್ಕೆ ನಮ್ಮ upadhyaksha ಕರ್ನಾಟಕದ ಎಲ್ಲ ಚಿತ್ರಮಂದಿರಗಳಿಗೂ ಬರ್ತಾ ಇದ್ದಾನೆ. ಇದು ಅಧ್ಯಕ್ಷ ಸೀಕ್ವೆಲ್. ಅಧ್ಯಕ್ಷನ ಹೇಗೆ ನೀವೆಲ್ಲರೂ ಪ್ರೀತಿಯಿಂದ ಅಪ್ಕೊಂಡಿದ್ದಾರೋ ಅದೇ ರೀತಿ ನಮ್ಮ ಅಲ್ಲ ನಿಮ್ಮ chikkanna ನಾಯಕ ನಟನಾಗಿ ಬರ್ತಿದ್ದಾರೆ. ಉಪಾಧ್ಯಕ್ಷನು ಅಪ್ಕೊಳ್ಳಿ, ಹಾರೈಸಿ ಅಂತ ನಾನು ಕೇಳ್ಕೊತೀನಿ.
Thank you sir, all the best.
Thank you, thank you, thanks.